ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನೀವೇ ಎಲ್ಲರೂ ಕೇಳಿದ್ರಲ್ವಾ ಬಿಳಿ ಕೂದಲಿನ ಸಮಸ್ಯೆಗೆ ಪರಿಹಾರ ತಿಳಿಸಿ ಅಂತ ಹೇಳಿ. ಹಾಗೆ ಬಾಲನೆರೆ ಅಂದರೆ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲಿ ಬಿಳಿ ಕೂದಲಾಗತ್ತಲ್ಲ, ಅದಕ್ಕೆ ಮದ್ದಾಗಿ ಒಂದು ಒಳ್ಳೆಯ ಎಣ್ಣೆಯನ್ನು ನಾನಿವತ್ತು ನಿಮಗೆ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ಬಿಳಿ ಕೂದಲನ್ನು ಶಾಶ್ವತವಾಗಿ ಕೂಡ ಈ ಎಣ್ಣೆಯನ್ನು ಹಚ್ಚೋದ್ರಿಂದ ಕಡಿಮೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತ ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ಸುತ್ತಮುತ್ತ, ನಮ್ಮ ಪ್ರಕೃತಿಯಲ್ಲೇ ಸಿಗುವ ವಸ್ತುಗಳಿಂದ ನಾವು ಈ ಎಣ್ಣೆಯನ್ನು ತಯಾರು ಮಾಡಿ ಇಟ್ಕೊಂಡ್ವಿ ಅಂದರೆ ಖಂಡಿತ ಬಿಳಿ ಕೂದಲಿನ ಸಮಸ್ಯೆ ದೂರವಾಗತ್ತೆ, ಹೊಟ್ಟಿನ ಸಮಸ್ಯೆ ನಿವಾರಣೆ ಆಗುತ್ತೆ, ತಲೆ ಕೂದಲು ಕೂಡ ತುಂಬ ಸೊಂಪಾಗಿ ಬೆಳೆಯುತ್ತೆ, ಕಣ್ಣಿಗೂ ಕೂಡ ತಂಪು ಸಿಗುತ್ತೆ ಸ್ನೇಹಿತರೆ.
ತೋಟಕ್ಕೆ ಹೋಗಿದ್ವಿ, ತೋಟಕ್ಕೆ.
ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಕೂದಲಿನ ಆರೋಗ್ಯದ ಜೊತೆಗೆ ನಮ್ಮ ನೆತ್ತಿ ಕೂಡ ತುಂಬ ತಂಪಾಗಿರುತ್ತೆ. ಅದರಿಂದ ನಮ್ಮ ಕಣ್ಣುಗಳು ಸಹ ಚೆನ್ನಾಗಿರ್ತವೆ ಸ್ನೇಹಿತರೆ. ಈ ಎಣ್ಣೆಯನ್ನ ಮಕ್ಕಳಿಗೆ ಹಚ್ಚೋದ್ರಿಂದ ಬೇಗ ಬಿಳಿ ಕೂದಲು ಆಗೋದಿಲ್ಲ. ಬಿಳಿ ಕೂದಲು ಆಗಿದೆ ಅಂದವರು ಕೂಡ ಈ ಎಣ್ಣೆಯನ್ನು ಬಳಸ್ತಾ ಬಂದ್ರೆ ಇನ್ನು ಹೊಸದಾಗಿ ಹುಟ್ಟುವ ಕೂದಲುಗಳು ತುಂಬಾ ಕಪ್ಪಾಗಿ ಹುಟ್ಟುತ್ತವೆ ಸ್ನೇಹಿತರೆ. ನಾವು ತಲೆಗೆ ಪೋಷಣೆ ಮಾಡ್ತಾ ಇದ್ವಿ ಎಣ್ಣೆಯ ಮೂಲಕ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ, ನಮ್ಮ ಆಹಾರದ ರೀತಿ ನೀತಿ ಕ್ರಮ ಕೂಡ ಚೆನ್ನಾಗಿರ್ಬೇಕು. ಆಗ ಮಾತ್ರ ನಮ್ಮ ಕೂದಲಿನ ಆರೋಗ್ಯದ ಜೊತೆಗೆ ನಮ್ಮ ದೇಹದ ಆರೋಗ್ಯವೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಅದ್ರ ಕಡೆನೂ ಸ್ವಲ್ಪ ಗಮನ ಕೊಡಲೇಬೇಕಾಗತ್ತೆ. ನಾವು ಪೂಜೆಗೆ ದಾಸವಾಳ ಹೂವನ್ನ ಬಳಸ್ತೀವಿ ಅಂದ್ರೆ ಆ ಹೂವನ್ನ ಮಾರನೇ ದಿನ ಎಸೆದು ಬಿಡ್ತೀವಿ. ಆ ಥರ ಎಸಿಬಾರ್ದು. ಅದನ್ನ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಆರೋಗ್ಯದ ರೀತಿಯಲ್ಲಿ ಬಳಸ್ಕೊಳ್ಬೋದು. ನಾನು ಕೂಡ ದಾಸವಾಳ ಹೂವನ್ನ ಮತ್ತೆ ಮೊಗ್ಗನ್ನ ತಂದಿದ್ದೆ, ಅದನ್ನ ನಿಮಗೆ ತೋರಿಸಿದ್ದೆ, ತೋಟದಿಂದ ತಂದಿದ್ದನ್ನ. ಅದನ್ನ ನಾನು ಪೂಜೆಗೆ ಮುಡಿಸಿದ್ದೆ. ಅದನ್ನ ನಾನಿಲ್ಲಿ ಮಾರನೇ ದಿನ ಎತ್ತಿ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಣಗಿಸಿಟ್ಟು ಪೌಡ್ರ್ ಕೂಡ ಮಾಡ್ಕೊಳ್ತೀನಿ ಜಾಸ್ತಿ ಇದ್ದಾಗ. ಅಂದ್ರೆ ಹಾಲಿನ ಜೊತೆ ಇಲ್ಲ ರೋಸ್ ವಾಟರ್ ಜೊತೆಗೆ ಕಲಸಿ ಅದನ್ನ ಮುಖಕ್ಕೆ ಅಪ್ಲೈ ಮಾಡ್ತೀನಿ. ಇದರಿಂದ ಮುಖದ ಮೇಲಿನ ಕಲೆಗಳು ದೂರವಾಗ್ತವೆ, ಹಾಗೆ ಮುಖ ಕೂಡ ಮೃದುವಾಗತ್ತೆ, ಮುಖವನ್ನ ನ್ಯಾಚುರಲ್ ಆಗಿ ಮಾಯಶ್ಚರೈಸರ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ಕಾಸ್ಲಿಕ್ಕೆ ಇಟ್ಟಿದ್ದೆ, ಸಣ್ಣ ಪಾತ್ರೆಯಲ್ಲಿ ಇಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಮೆಂತೆ ಮತ್ತೆ ಕಲ್ಲೊಂಜಿಯನ್ನ ಹಾಕಿದ್ದೆ. ಕಲ್ಲೊಂಜಿ ಗಂಜಿ ಎಲ್ಲಿ ಸಿಗುತ್ತೆ ಅಂದ್ರೆ ಗ್ರಂಥಿಗೆ ಅಂಗಡಿಯಲ್ಲಿ ಕಲ್ಲೊಂಜಿ ಕೊಡ್ರಿ ಅಂದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಕಪ್ಪು ಜೀರಿಗೆ ಕೊಡ್ರಿ, ಉಪ್ಪಿನಕಾಯಿಗೆ ಬಳಸ್ತಾರಲ್ಲ ಅದು ಅಂತ ಹೇಳಿದ್ರೆ ಕೊಡ್ತಾರೆ ಸ್ನೇಹಿತರೆ. ಅಂದ್ರೆ ಇದನ್ನ ಹೇರಳವಾಗಿ ಮಾರ್ವಾಡಿಸು ಉಪ್ಪಿನಕಾಯಿಗೆ ಬಳಸ್ತಾರೆ. ಹಾಗೆ ಚಪಾತಿ ಅವ್ರು ಮಾಡೋ ಪರೋಟದಲ್ಲೆಲ್ಲ ಇದನ್ನ ಬಳಸ್ತಾರೆ. ಯಾಕಂದ್ರೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗಾಗಿ ಇದನ್ನ ಬಳಸ್ತಾರೆ ಸ್ನೇಹಿತರೆ. ನಾನು ಕೂಡ ಉಪ್ಪಿನಕಾಯಿಗೆ ಬಳಸ್ತೀನಿ, ಹಾಗೆ ಒಂದೊಂದ್ಸರಿ ಪರೋಟ ಮಾಡಬೇಕಾದ್ರೂ ಬಳಸ್ತೀನಿ. ಹಾಗೆ ಹಾಗೆ ನಾನು ಇದನ್ನು ಎಣ್ಣೆಲಿ ತುಂಬ ಬಳಸ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ನಾನು ನಮ್ಮ ಮನೆ ಹಿಂದ್ಗಡೆ ಗಿಡದಲ್ಲೇ ನಮ್ಮ ಮನೆಯವರು ಸ್ವಲ್ಪ ಆಲದ ಮರದ ಬೇರನ್ನು ಕಟ್ ಮಾಡಿಕೊಟ್ರು. ಹಾಗೆ ನಾನು ಕೂಡ ಸ್ವಲ್ಪ ಬೇವಿನ ಸೊಪ್ಪನ್ನು ಕಿತ್ಕೊಂಡಿದ್ದೀನಿ. ಆಲದ ಮರದ ಬೇರು ನಮ್ಮ ಕೂದಲನ್ನು ಉದ್ದ ಬೆಳೆಸಲಿಕ್ಕೆ ಸಹಾಯ ಮಾಡುತ್ತೆ. ಪೋಷಣೆ ಅಂದರೆ ತುಂಬ ಒಳ್ಳೆಯ ಪೋಷಣೆಯನ್ನು ಕೊಡುತ್ತೆ ಕೂದಲಿಗೆ. ಗಟ್ಟಿ ಮುಟ್ಟಾಗಿರ್ತವೆ ಕೂದಲು, ಕೂದಲು ಬೇಗನೆ ಉದುರೋದಿಲ್ಲ ಸ್ನೇಹಿತರೆ, ಅಷ್ಟೊಂದು ಗಟ್ಟಿ ಆಗ್ತವೆ ಈ ಆಲದ ಮರದ ಬೇರನ್ನು ಬಳಸೋದ್ರಿಂದ. ಹಾಗೆ ಬೇವಿನ ಸೊಪ್ಪು ಏನು ಮಾಡುತ್ತೆ ಅಂದರೆ ತುಂಬ ಕೆಮಿಕಲ್ಸ್ ಯುಕ್ತ ಶಾಂಪುಗಳನ್ನು ಬಳಸೋದ್ರಿಂದ ಇಲ್ಲ ಹೇರ್ ಡೈಗಳನ್ನು ಬಳಸೋದ್ರಿಂದ ನಮ್ಮ ತಲೆಯಲ್ಲಿ ಕೆರೆತ ಬರುತ್ತೆ, ಅಲರ್ಜಿ ಥರ ಆಗಿರುತ್ತಲ್ಲ, ಅದಕ್ಕೆ ಇದು ತುಂಬ ಒಳ್ಳೆಯದು ಬೇವಿನ ಸೊಪ್ಪು ಸ್ನೇಹಿತರೆ. ಹಾಗಾಗಿ ಬೇವಿನ ಸೊಪ್ಪನ್ನು ಕೂಡ ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸೋದು ತುಂಬ ಒಳ್ಳೆಯದು. ಹಾಗೆ ನಾನಿಲ್ಲಿ ಆಲದ ಮರದ ಬೇರನ್ನು ತೋರಿಸ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ. ಇದು ಎಷ್ಟು ಉದ್ದವಾಗಿರುತ್ತೆ ಅಷ್ಟೇ ಗಟ್ಟಿ ಮುಟ್ಟಾಗ್ಸುತ್ತೆ ಕೂದಲನ್ನ, ಹಾಗೆ ಕೂದಲಿನ ಬೆಳವಣಿಗೆ ಸಹಾಯಕವಾಗಿರುತ್ತೆ. ನೀವು ಹಿಂದೆ ನಿಮ್ಮ ತಂದೆ ತಾಯಿ ಅಜ್ಜ ಅಜ್ಜಿಯರನ್ನ ಕೇಳಿ ತಿಳ್ಕೊಳ್ರಿ. ಗದ್ದೆಗೆಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಆಲದ ಮರ ಎದುರಿಗೆ ಕಂಡಾಗ ಅದರಲ್ಲಿರುವ ಈ ಬೇರುಗಳನ್ನ ಕಿತ್ತು ತಲೆಯಲ್ಲಿ ಇಟ್ಕೊಳ್ತಿದ್ರು ಸ್ನೇಹಿತರೆ. ನನಗೂ ಸಹ ಅಜ್ಜಿ ನಮ್ಮಮ್ಮ ಮುಡಿಸಿದ್ದು ಇಂದಿಗೂ ನೆನಪಿದೆ. ನಾನು ಕೇಳಿದಾಗ ತಲೆ ಕೂದಲು ಉದ್ದ ಆಗ್ತವೆ ಅಂತ ಹೇಳ್ತಿದ್ರು ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ ಅವರ ಪೂರ್ವಜರು ಅವರಿಗೆ ಏನಂತ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿ. ಹಾಗಾಗಿ ಈ ಆಲದ ಮರದ ಬೇರು ಇದೆಯಲ್ಲ, ಇದು ಕೂದಲನ್ನ ಉದ್ದವಾಗಿಸ್ಲಿಕ್ಕೆ ಮತ್ತೆ ಕೂದಲನ್ನ ಗಟ್ಟಿಯಾಗಿಸ್ಲಿಕ್ಕೆ ಬಹಳ ಸಹಕಾರಿ ಸ್ನೇಹಿತರೆ. ಹಾಗೆ ನಾನಿಲ್ಲಿ ಕೆಲವೊಂದು ಐಟಮ್ಸ್ ತಗೊಂಡಿದ್ದೀನಿ. ಒಂದೆಲಗ ತಗೊಂಡಿದ್ದೀನಿ, ಹಾಗೆ ಕರಿಬೇವು ತಗೊಂಡಿದ್ದೀನಿ, ಹಾಗೆ ನಾನಿಲ್ಲಿ ಹೊನಗಾನೆ ಸೊಪ್ಪನ್ನ ತಗೊಂಡಿದ್ದೀನಿ. ಹೊನಗಾನೆ ಸೊಪ್ಪು ದೇಹಕ್ಕಷ್ಟೇ ಅಲ್ಲ, ಕಣ್ಣಿಗೂ ತಂಪು, ತಲೆ ಕೂದಲಿಗೂ ಕೂಡ ತುಂಬಾ ತಂಪು, ಹಾಗೆ ತಲೆ ಕೂದಲನ್ನ ಸೊಂಪಾಗಿ ಬೆಳೆಸುತ್ತೆ. ನಾನಿಲ್ಲಿ ನಲ್ಲಿಕಾಯನ್ನ ತಗೊಳ್ತಾ ಇದ್ದೀನಿ. ನಲ್ಲಿಕಾಯಿನ ಕೂಡ ಇದರಲ್ಲಿ ನಾನು ಜಜ್ಜಿ ಹಾಕೊಳ್ತೀನಿ ಕೊಬ್ಬರಿ ಎಣ್ಣೆಗೆ. ನಲ್ಲಿಕಾಯಿ ಕೂಡ ಕೂದಲನ್ನ ಕಪ್ಪಾಗಿಸುತ್ತೆ. ನಲ್ಲಿಕಾಯಿ ಕೂದಲನ್ನ ಕಪ್ಪಾಗಿಸುವಲ್ಲಿ ತುಂಬಾ ಸಹಾಯಕಾರಿ ಸ್ನೇಹಿತರೆ. ಹಾಗಾಗಿ ನಲ್ಲಿಕಾಯನ್ನ ನಾವು ಬಳಸಲೇಬೇಕು. ದಾಸವಾಳ ಎಲೆ ಕೂಡ ನಮ್ಮ ಕೂದಲನ್ನ ಮೃದು ಮಾಡುತ್ತೆ, ಹಾಗೆ ಸೊಂಪಾಗಿ ಬೆಳೆಸುತ್ತೆ, ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನ ಕಂಡೀಷನರ್ ಮಾಡುತ್ತೆ ಸ್ನೇಹಿತರೆ. ಹಾಗೆ ನಾನು ವೀಳ್ಯದೆಲೆ ತಗೊಂಡಿದ್ದೀನಿ. ವೀಳ್ಯದೆಲೆ ಕೂಡ ಕೂದಲಿನ ಬೆಳವಣಿಗೆಗೆ ಸಹಾಯಕ. ಹಾಗೆ ದಾಸವಾಳ ತಗೊಂಡಿದ್ದೀನಿ, ಬೇವಿನ ಸೊಪ್ಪು ತಗೊಂಡಿದ್ದೀನಿ, ಹಾಗೆ ಒಂದೆಲಗ ತಗೊಂಡಿದ್ದೀನಿ. ಒಂದೆಲಗ ತುಂಬಾ ಒಳ್ಳೆಯದು. ಹಾಗೆ ಶಂಖಪುಷ್ಪದ ಹೂಗಳನ್ನು ತಗೊಂಡಿದ್ದೀನಿ. ಶಂಖಪುಷ್ಪದ ಹೂವು ಆರೋಗ್ಯಕ್ಕೂ ಒಳ್ಳೆಯದು, ಕೂದಲಿನ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆ ಬುದ್ಧಿ ಚುರುಕಾಗತ್ತೆ. ಮಕ್ಕಳಿಗೂ ಸಹ ನಾವು ಒಂದೆಲಗ ಕೊಡ್ತೀವಲ್ವ, ಬುದ್ಧಿ ಚುರುಕಾಗ್ಲಿ ಅಂತೇಳಿ. ಆ ಜಾಗದಲ್ಲಿ ನಾವು ಶಂಖಪುಷ್ಪವನ್ನ ಕೊಡ್ಬೋದು ಸ್ನೇಹಿತರೆ. ನಾನಿಲ್ಲಿ ಸ್ವಲ್ಪ ಎಣ್ಣೆನ ಈಗಿನ ಮಟ್ಟಿಗೆ ತಲೆಗೆ ಹಚ್ಕೊಳ್ಳೋಣ ಅಂತ ಹೇಳಿ, ಮಾಡ್ಕೊಳ್ಳೋಣ ಅಂತ ಹೇಳಿ ಸಣ್ಣದಾಗಿ ಒಂದು ಪಾತ್ರೆ ಇಟ್ಕೊಂಡು ಮೊದಲಿಗೆ ಕಾಯಿಸ್ಕೊಳ್ತಾ ಇದ್ದೆ. ಆಗ ನನಗೆ ಅನಿಸ್ತು, ಇಷ್ಟೆಲ್ಲ ಸಾಮಗ್ರಿಗಳು ನಮ್ಮ ಮನೆ ಹಿಂದ್ಗಡೆನೆ ಸಿಗ್ತಾ ಇದ್ದಾವೆ, ಯಾಕೆ ನಾನು ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ತೋರಿಸ್ಬಾರ್ದು ಅಂತೇಳಿ ನನಗೆ ಅನಿಸ್ತು. ಹಾಗಾಗಿ ನಾನು ದೊಡ್ಡ ಪಾತ್ರೆ ಇಟ್ಟು ಅದಕ್ಕೆ ಇನ್ನೂ ಜಾಸ್ತಿ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ನಾನು ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಮೆಂತೆ, ಸ್ವಲ್ಪ ಕಲ್ಲೊಂಜಿ, ಒಂದು ನಾಲ್ಕೈದು ಲವಂಗ ಹಾಕ್ಕೊಂಡಿದ್ದೀನಿ. ನಂತರ ದಾಸವಾಳದ ಎಲೆಯನ್ನು ಕೈಯಲ್ಲೇ ಚೂಟಿ ಹಾಕಿದ್ದೀನಿ, ವೀಳ್ಯದೆಲೆಯನ್ನು ಕೈಯಲ್ಲೇ ಚೂಟಿ ಹಾಕಿದ್ದೀನಿ, ಮತ್ತು ಆಲದ ಮರದ ಬೇರನ್ನು ಹಾಕೊಳ್ತಾ ಇದ್ದೀನಿ. ಆಲದ ಮರದ ಬೇರು ಕೂಡ ನಿಮಗೆ ಸುಲಭವಾಗಿ ಸಿಗುತ್ತೆ. ಎಲ್ಲಾದರೂ ನೀವು ಜರ್ನಿ ಮಾಡ್ತಾ ಇರ್ತೀರಲ್ಲ ಬೈಕಲ್ಲಿ, ಕಾರಲ್ಲಿ, ಆಗ ಆಲದ ಮರ ಕಂಡಾಗ ನೀವು ಅದು ಬೇಕು ಅಂತ ಹೇಳಿ ತಂದು ಇಟ್ಕೊಳ್ಳೋ ಅಭ್ಯಾಸ ಮಾಡ್ಕೊಳ್ಬೇಕು. ಇದನ್ನು ಒಣಗಿಸಿ ಕೂಡ ಪುಡಿ ಮಾಡಿ ಇಟ್ಕೊಳ್ಬೋದು ಸ್ನೇಹಿತರೆ. ನೀವು ಬೇಕಾದಾಗ ಇದನ್ನು ಬಳಸ್ಬೋದು. ಹಾಗೆ ನಾನು ಬೇವಿನ ಸೊಪ್ಪು ಹಾಕೊಂಡಿದ್ದೀನಿ, ಹಾಗೆ ಕರ್ಬೇವಿನ ಸೊಪ್ಪನ್ನ ಕಡ್ಡಿ ಸಮೇತನೇ ಹಾಕೊಂಡಿದ್ದೀನಿ ಸ್ನೇಹಿತರೆ. ಹೇಗಿದ್ರು ಸೋಯಿಸ್ತೀನಲ್ಲ ಹಾಗೆ. ಹಾಗಾಗಿ ಒಂದೆಲಗ ಹಾಕೊಂಡಿದ್ದೀನಿ, ಒಂದೆಲಗ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗೆ ಸ್ವಲ್ಪ ತುಳಸಿಯನ್ನು ಹಾಕೊಂಡಿದ್ದೀನಿ. ತುಳಸಿ ಹಾಕೋದ್ರಿಂದ ತಲೆ ಕಡ್ತ ಬರಲ್ಲ, ಅದು ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ತುಳಸಿ ಬಹಳ ಮುಖ್ಯ. ಹಾಗೆ ಲಾವಂಚದ ಬೇರನ್ನು ಹಾಕೊಳ್ತಾ ಇದ್ದೀನಿ. ಲಾವಂಚ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಪೂಜೆಗೂ ಸಹ ಬಳಸ್ತೀವಿ. ಅದು ಕೂದಲಿನ ಆರೋಗ್ಯಕ್ಕೂ ಕೂಡ ಸಹಾಯ. ಹಾಗೆ ನಾನಿಲ್ಲಿ ದಾಸವಾಳ ಹೂವನ್ನು ಬಳಸ್ಕೊಳ್ತಾ ಇದ್ದೀನಿ. ದಾಸವಾಳ ಹೂವಿನ ಬಗ್ಗೆ ನಿಮಗೆ ಹೇಳಬೇಕು ಅಂತ ಏನಿಲ್ಲ, ಅದೆಷ್ಟು ಕೂದಲಿಗೆ ಆರೋಗ್ಯವನ್ನು ಕೊಡುತ್ತೆ ಅಂತ ನಿಮಗೆ ಗೊತ್ತಿದೆ. ಹಾಗೆ ನಾನು ಸ್ವಲ್ಪ ಗರಿಕೆಯನ್ನು ಹಾಕೊಳ್ತಿದ್ದೀನಿ.
ಗರಿಕೆಗೆ ರಕ್ತವನ್ನು ಶುದ್ಧೀಕರಿಸುವ ಶಕ್ತಿ ಇರುತ್ತೆ. ಹಾಗಾಗಿ ತಲೆಗೂ ರಕ್ತಕ್ಕೂ ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ನಾವು ತಲೆಗೆ ಯಾಕೆ ಎಣ್ಣೆ ಹಾಕೊಳ್ತೀವಿ? ಕಣ್ ತಂಪಾಗತ್ತೆ, ನರನಾಡಿಗಳಿಗೆಲ್ಲ ಅದು ಹರಿಯುತ್ತೆ ಸ್ನೇಹಿತರೆ. ಎಷ್ಟೇ ಅಂದ್ರೂ ತಲೆಯಲ್ಲಿರುವ ಸಣ್ಣ ಸಣ್ಣ ನರಗಳಲ್ಲಿ ನಾವು ಹಾಕೋ ಎಣ್ಣೆ ಪಾಸ್ ಆಗೇ ಆಗತ್ತೆ. ಅದಕ್ಕೋಸ್ಕರನೇ ನಾವು ಹಾಕೊಳ್ಳೋದು. ಈಗ ನಾವು ಬಳಸ್ತಾ ಇರೋ ಹೇರ್ ಡೈಗಳಿಂದ ನಮಗೆ ಬೇಗನೆ ಕಣ್ಣು ದೃಷ್ಟಿ ಹೋಗೋದಾಗ್ಲಿ, ಕಾಯಿಲೆಗಳು ಬರೋದಾಗ್ಲಿ ಆಗ್ತಾ ಇರೋದು. ಹಾಗಾಗಿ ಈ ಗರಿಕೆ ತುಂಬಾ ಸಹಾಯ ಮಾಡೇ ಮಾಡುತ್ತೆ, ಕಣ್ಣಿಗೆ ಒಳ್ಳೇದು. ಹಾಗಾಗಿ ಗರಿಕೆ ಕೂಡ ಹಾಕೊಳ್ಬೋದು. ಹಾಗೆ ನಾನು ಹಾಕಿರೋ ಲಾವಂಚ ಇದೆಯಲ್ಲ, ಅದು ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಸುವಾಸನೆ ಕೊಡುತ್ತೆ, ಬೇಗ ಬೂಸ್ಟ್ ಬರೋದಿಲ್ಲ. ಬೂಸ್ಟ್ ವಾಸನೆ ಒಂಥರ ಗಮಲ್ ವಾಸನೆ ಬಂದಂಗೆ ಬರುತ್ತಲ್ಲ, ಆ ವಾಸನೆ ಬರೋದಿಲ್ಲ. ಲಾವಂಚ ಒಂದು ಒಳ್ಳೆಯ ಸುವಾಸನೆ ಭರಿತ ಒಂದು ದಿವ್ಯ ಔಷಧಿ, ನೈಸರ್ಗಿಕವಾದ ದಿವ್ಯ ಔಷಧಿ ಅಂತಲೇ ಹೇಳ್ಬೋದು. ಹಾಗಾಗಿ ಲಾವಂಚವನ್ನು ಬಳಸ್ರಿ, ತುಂಬ ಒಳ್ಳೆ ಸುವಾಸನೆ ಕೊಡೋದ್ರ ಜೊತೆಗೆ ಕೂದಲಿನ ಆರೋಗ್ಯವನ್ನು ಕೂಡ, ನೆಗೆಟಿವ್ ಎನರ್ಜಿ ಕೂಡ ದೂರ ಮಾಡೋ ಶಕ್ತಿ ಈ ಲಾವಂಚಕ್ಕಿದೆ ಸ್ನೇಹಿತರೆ. ಹಾಗಾಗಿ ಈ ಕುಡಿಯುವ ನೀರಿಗೆ ನಾವಿದನ್ನ ಹಾಕೊಂಡು ಬಳಸೋದು ಯಾಕಪ್ಪ ಅಂದ್ರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ. ಹಾಗೆ ನಾನಿಲ್ಲಿ ಲವಂಗವನ್ನ ಒಂದು 10 ಲವಂಗವನ್ನ ಹಾಕೊಂಡಿದ್ದೀನಿ. ಹಾಕಿರೋ ವಿಡಿಯೋ ಸ್ಕಿಪ್ ಆಗ್ಬಿಟ್ಟಿದೆ ಸ್ನೇಹಿತರೆ. ಲವಂಗವನ್ನ ಒಂದು 10 ಹಾಕೊಳ್ರಿ. ಇದರಿಂದ ಕೂದಲಿನ ಬುಡಕ್ಕೆ ನಾವೇನ್ ಮಸಾಜ್ ಮಾಡ್ತೀವಲ್ವ ಎಣ್ಣೆಯಿಂದ, ಅಲ್ಲಿ ರಕ್ತ ಸಂಚಲನ ಆಗತ್ತೆ. ಹಾಗೆ ನಮಗೆ ತಲೆನೋವು ಬರೋದು ಈ ಥರದ್ದೆಲ್ಲ ಕಡಿಮೆ ಆಗತ್ತೆ. ಹಾಗೆ ಸ್ನೇಹಿತರೆ, ನಾನು ನಲ್ಲಿಕಾಯಿ ಕೂಡ ಹಾಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇವತ್ತು ಈ ಎಣ್ಣೆ ಮಾಡಲಿಕ್ಕೆ ಒಂದೇ ಒಂದು ನಲ್ಲಿಕಾಯಿ ಉಳಿದಿತ್ತು, ಹಾಗಾಗಿ ನಾನು ಅದನ್ನೇ ಹಾಕೊಂಡಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಒಂದು 10-15 ನಲ್ಲಿಕಾಯಿನೂ ಹಾಕೊಳ್ಬೋದು. ಯಾಕಂದ್ರೆ ಕೂದಲನ್ನ ನೈಸರ್ಗಿಕವಾಗಿ ಕಪ್ಪು ಮಾಡಲಿಕ್ಕೆ ಈ ನಲ್ಲಿಕಾಯಿ ತುಂಬಾ ಸಹಾಯ ಮಾಡುತ್ತೆ, ಹಾಗಾಗಿ ಹಾಕೊಳ್ರಿ. ಹಾಗೆ ಇದರಲ್ಲಿ ಸಿ ವಿಟಮಿನ್ ಹೇರಳವಾಗಿರುತ್ತೆ. ಇದರಿಂದ ಕೂದಲಿನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಕೂದಲು ಕೂಡ ಸೊಂಪಾಗಿ ಬೆಳೆಯುತ್ತೆ, ಬೇಗನೆ ಕೂದಲು ಬೆಳ್ಳಗಾಗೋದಿಲ್ಲ. ಅದಕ್ಕೋಸ್ಕರನೇ ನೀವು ಮಕ್ಕಳಿಗೆ ಈ ರೀತಿ ಎಣ್ಣೆಯನ್ನು ಮಾಡಿ ಮನೆಯಲ್ಲಿ ಇಟ್ಬಿಡ್ರಿ. ಒಂದು ದಿನ ನೀವು ಶ್ರಮ ಪಟ್ಟರೆ ಒಂದು 2-3 ತಿಂಗಳು ನೀವು ಆರಾಮಾಗಿ ಈ ಎಣ್ಣೆಯನ್ನು ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ ಬಳಸ್ಬೋದು ಸ್ನೇಹಿತರೆ. ಚೆನ್ನಾಗಿ ಇದು ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ರಿ. ಇತ್ತೀಚಿನ ದಿನಗಳಲ್ಲಿ ನಾವು ಬಳಸ್ತಾ ಇರೋ ಆಹಾರದ ರೀತಿ ನೀತಿ ಕ್ರಮಗಳು ಕೂಡ ಸರಿಯಾಗಿಲ್ಲ. ಹೊರಗಡೆ ತುಂಬಾ ಆಹಾರವನ್ನ ತಿಂತೀವಲ್ವಾ, ಹೊರಗಡೆ ತಿನ್ನುವ ಆಹಾರದಲ್ಲಿ ಗೋಬಿ ಮಂಚೂರಿ ಆಗಿರ್ಬೋದು, ಇನ್ಯಾವುದೇ ರೀತಿ ರೋಡ್ ಸೈಡಿನ ತಿಂಡಿಗಳಲ್ಲಿ ಕೆಲವೊಂದ್ಸರಿ ಅದರಲ್ಲಿ ಟೇಸ್ಟಿಂಗ್ ಪೌಡರ್ನ ಬಳಸಿರ್ತಾರೆ. ಅದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಹಾನಿಕರ ಸ್ನೇಹಿತರೆ. ಹಾಗಾಗಿ ಆದಷ್ಟು ಮನೆಯಲ್ಲೇ ಒಳ್ಳೊಳ್ಳೆ ರೀತಿಯ ಅಡುಗೆಯನ್ನ ಮಾಡಿಕೊಂಡು ಆದಷ್ಟು ಶಾಕಾಹಾರ, ತರಕಾರಿಯುಕ್ತ ಆಹಾರವನ್ನು ಹೆಚ್ಚಾಗಿ ಬಳಸಿ, ಮತ್ತೆ ಅಡುಗೆಯಲ್ಲಿ ಕರಿಬೇವಿನ ಬಳಕೆಯನ್ನು ಹೆಚ್ಚಾಗಿ ಮಾಡಿ, ಮೆಂತೆಯ ಬಳಕೆಯನ್ನು ಹೆಚ್ಚಾಗಿ ಮಾಡಿ, ಹಾಗೆ ದಾಸವಾಳ ಹೂವಿನ ಕಷಾಯವನ್ನು ಕುಡೀರಿ, ಹಾಗೆ ಮೆಂತೆ ಕಷಾಯವನ್ನು ಮಾಡ್ಕೊಂಡು ಕುಡೀರಿ. ಇವೆಲ್ಲ ಏನಾಗುತ್ತೆ ಅಂದರೆ ಒಳಗಿನಿಂದನೂ ನಮ್ಮ ದೇಹಕ್ಕೆ ಪೋಷಣೆ ಕೊಡ್ತವೆ. ಹಾಗೆ ಈ ಎಣ್ಣೆಗೆ ಹಾಕೊಂಡು ನಾವು ಬಳಸೋದ್ರಿಂದ ನಾವು ಹೊರಗಿನಿಂದನೂ ನಮ್ಮ ದೇಹಕ್ಕೆ ಪೋಷಣೆಯನ್ನು ಕೊಡ್ತವೆ ಸ್ನೇಹಿತರೆ. ಕುಡಿಯುವ ನೀರಿಗೆ ಲಾವಂಚವನ್ನು ಬಳಸೋದ್ರಿಂದ ರೋಗ ನಿರೋಧಕ ಶಕ್ತಿ ಸಿಗುತ್ತೆ. ಹಾಗಾಗಿ ಕುಡಿಯುವ ನೀರಿಗೆ ಲಾವಂಚವನ್ನು ಬಳಸ್ರಿ. ಅಲ್ಲಿ ಗುಲಾಬಿ ಹೂವನ್ನ ಮತ್ತೆ ಮದರಂಗಿ ಸೊಪ್ಪನ್ನ ಹಾಕೋದು ಮರ್ತ್ಬಿಟ್ಟಿದೆ ಸ್ನೇಹಿತರೆ. ಅದು ಕೂಡ ನಮ್ಮ ಮನೆಯ ಹಿಂದ್ಗಡೆನೆ ಇತ್ತು. ಮದರಂಗಿ ಸೊಪ್ಪು ಮತ್ತೆ ಗುಲಾಬಿ ದಳಗಳನ್ನ ಹಾಕಿ ಮತ್ತೊಮ್ಮೆ ಎಣ್ಣೆಯನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಲೋಳೆ ಸರವನ್ನು ಸಹ ಕಿತ್ತು ಅದನ್ನ ಸಿಪ್ಪೆ ಸಮೇತ ಹೆಚ್ಚಿ ಅದನ್ನ ಸಹ ಎಣ್ಣೆಗೆ ಹಾಕಿ ಕುದಿಸ್ಕೊಂಡಿದ್ದೀನಿ. ಎಲ್ಲಾ ಸಾಮಗ್ರಿಗಳು ನೈಸರ್ಗಿಕವಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ. ಹಳ್ಳಿ ಕಡೆಯವರಾದ್ರೆ ನಿಮ್ಮ ಹಿಂದ್ಗಡೆ ಸುತ್ತಮುತ್ತ ವಾತಾವರಣದಲ್ಲಿ ಈ ವಸ್ತುಗಳು ಸಿಗ್ತವೆ. ಸಿಟಿಯವರಾದ್ರೆ ಸ್ವಲ್ಪ ಕಷ್ಟ ಆಗತ್ತೆ.
ಆದರೂ ಕೂಡ ನಿಮಗೆ ಸಿಕ್ಕರೆ ಈ ಎಣ್ಣೆಯನ್ನು ಮಾಡ್ಕೊಳ್ರಿ. ನೈಸರ್ಗಿಕವಾದ ಎಣ್ಣೆ ಅಂತಲೇ ಹೇಳ್ಬೋದು. ಇದನ್ನು ಹಚ್ಚೋದ್ರಿಂದ ನೀವು ಕೆಲವೊಂದ್ಸರಿ ಬಿಳಿ ಕೂದಲಾಗಿದೆ, ಅದಕ್ಕೋಸ್ಕರ ಡೈ ಯೂಸ್ ಮಾಡಿರ್ತೀರಲ್ಲ, ಅದರಿಂದ ನಿಮಗೆ ಏನಾದರೂ ಹಾನಿ ಆಗಿದ್ರೆ ಅದು ಈ ಎಣ್ಣೆ ಹಚ್ಚೋದ್ರಿಂದ ನಿಮಗೆ ಆದಷ್ಟು ಒಳ್ಳೆ ರೀತಿಯಲ್ಲಿ ನಿಮ್ಮ ಕೂದಲಿನ ಆರೋಗ್ಯವನ್ನು, ತಲೆಯನ್ನು, ನೆತ್ತಿಯನ್ನು ಸಂರಕ್ಷಣೆ ಮಾಡುತ್ತೆ ಸ್ನೇಹಿತರೆ. ಹಾನಿಯಂತೂ ನಾವು ಮಾಡ್ಕೊಂಡು ಬಿಟ್ಟಿದ್ದೀವಿ ಈಗ ಕೆಮಿಕಲ್ ಹಾಕಿ. ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂದರೆ ಈ ರೀತಿ ಎಣ್ಣೆಯನ್ನು ಮನೆಯಲ್ಲೇ ಮಾಡಿ ಬಳಸೋದ್ರಿಂದ ಅವೆಲ್ಲ ಸಮಸ್ಯೆಗಳಿಗೆ ಸ್ವಲ್ಪ ಸ್ವಲ್ಪನಾದ್ರೂ ಪರಿಹಾರ ಸಿಗ್ತಾ ಹೋಗುತ್ತೆ. ನನ್ನ ಮಗಳಿಗೆ ಅದೇ ಎಣ್ಣೆನ ಹಚ್ತಾ ಇದ್ದೀನಿ. ಅವಳ ಕೂದಲು ಕೂಡ ತುಂಬ ಉದ್ದ ಇದೆ, ಹಾಗೆ ತುಂಬ ಸ್ಮೂತ್ ಇದೆ, ಅಲೆ ಅಲೆ ಥರ ಕೂದಲು ಅವಳದು. ನಾನು ಇದೇ ರೀತಿ ಸಣ್ಣವರಿದ್ದಾಗಿಂದನೂ ಇದೇ ರೀತಿ ಎಣ್ಣೆಗಳನ್ನು ಮಾಡೋದು ಸ್ನೇಹಿತರೆ. ನಲ್ಲಿಕಾಯಿ ಎಣ್ಣೆ ಮಾಡ್ತೀನಿ, ಬೇವಿನ ಎಣ್ಣೆ ಮಾಡ್ತೀನಿ, ಹೀಗೆ ಲೋಳೆ ಸರದ ಎಣ್ಣೆ ಮಾಡ್ತೀನಿ. ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿ ಕೂಡ ಎಣ್ಣೆಯನ್ನು ಮಾಡ್ತೀನಿ ಸ್ನೇಹಿತರೆ. ಕೆಲವೊಂದು ಎಣ್ಣೆಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನೀವು ನಿಮ್ಮ ಮಕ್ಕಳಿಗೆ ಇದನ್ನು ಬಳಸ್ರಿ, ಬೇಗ ಕೂದಲು ಬಿಳಿ ಆಗೋದಿಲ್ಲ. ಹಾಗೆ ಈಗ ನಮ್ಮ ಕೂದಲು ಬಿಳಿ ಆಗ್ಬಿಟ್ಟಿದೆ ಅಂದರೆ ನಾವು ಈಗ ಈ ಎಣ್ಣೆಯನ್ನು ಬಳಸೋದ್ರಿಂದ ಈಗ ಆಗಿರೋ ಕೂದಲನ್ನಂತೂ ಕಪ್ ಮಾಡೋಕ್ಕಾಗೋದಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಈ ಎಣ್ಣೆನ ಕ್ರಮೇಣವಾಗಿ ನೀವು ಬಳಸ್ತಾ ಬಂದರೆ ಅವೇ ಸ್ವಲ್ಪ ಬಣ್ಣವನ್ನು ಬದಲಾಯಿಸ್ಕೊಳ್ತವೆ ಆ ಕೂದಲುಗಳು. ಮತ್ತೆ ಹೊಸದಾಗಿ ಹುಟ್ಟುವ ಕೂದಲುಗಳು ಅವು ಕಪ್ಪಾಗಿ ಹುಟ್ಟುತ್ತವೆ ಸ್ನೇಹಿತರೆ. ಆ ಗ್ಯಾರಂಟಿ ಮಾತ್ರ ನಾನು ಕೊಡ್ತೀನಿ. ಹೊಸದಾಗಿ ಹುಟ್ಟುವ ಕೂದಲುಗಳು ಮಾತ್ರ ಕಪ್ಪಾಗಿ ಹುಟ್ಟುತ್ತವೆ. ಅದು ಕೂಡ ವಾರದಲ್ಲಿ 2 ಸಾರಿ ನೀವು ಎಣ್ಣೆಯನ್ನು ಬಳಸಬೇಕು. ಇದೇ ರೀತಿ ಎಣ್ಣೆಯನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ನಿಮ್ಮ ಈಗಿನ ಬಿಳಿ ಕೂದಲುಗಳು ಸ್ವಲ್ಪ ಗ್ರೇ ಕಲರ್ಗೆ ತಿರುಗ್ತಾ ಹೋಗ್ತವೆ. ಹೊಸದಾಗಿ ಹುಟ್ಟುತ್ತಾ ಇರೋ ಕೂದಲು ಕಪ್ಪಾಗೆ ಹುಟ್ಟುತ್ತವೆ ಸ್ನೇಹಿತರೆ. ಹಾಗೆ ನಮ್ಮ ಮನೆಯಲ್ಲಂತೂ ನಾನು ಇದೇ ರೀತಿ ಎಣ್ಣೆಯನ್ನು ಬಳಸೋದು. ಇದೇ ರೀತಿಯೇ ನಾನು ಯಾವಾಗಲೂ ಎಣ್ಣೆಗಳನ್ನು ಮಾಡಿಟ್ಕೊಳ್ತೀನಿ ಸ್ನೇಹಿತರೆ. ನಾನು ಕೂಡ ಇದೇ ರೀತಿ ಎಣ್ಣೆಯನ್ನು ಬಳಸ್ತಾ ಇರೋದ್ರಿಂದ ನನ್ನ ಕೂದಲು ಕೂಡ ಅಷ್ಟು ಬೆಳ್ಳಿಗಾಗಿಲ್ಲ. ಈಗ ಅಲ್ಲೊಂದಿಲ್ಲೊಂದು ವಯಸ್ಸಿಗೆ ತಕ್ಕ ಹಾಗೆ ಈಗ ಅಲ್ಲೊಂದಿಲ್ಲೊಂದು ಬಿಳಿ ಕೂದಲು ಆಗ್ತಾ ಇದಾವೆ ಸ್ನೇಹಿತರೆ. ವಯಸ್ಸಿಗೆ ತಕ್ಕ ಹಾಗೆ ಹಾಗೆ ಆಗತ್ತಲ್ವಾ, ಅದನ್ನಂತೂ ನಿಯಂತ್ರಣ ಮಾಡೋಕ್ಕಾಗೋದಿಲ್ಲಲ್ವಾ. ಹಾಗಾಗಿ ಅಲ್ಲೊಂದಿಲ್ಲೊಂದು ಬಿಳಿ ಕೂದಲು ಆಗ್ತಾ ಇದೆ. ಆದರೆ ಸಣ್ಣ ವಯಸ್ಸಿಗಂತೂ ನನಗೆ ಬಿಳಿ ಕೂದಲು ಆಗಿಲ್ಲ. ನನ್ನ ಮಕ್ಕಳಿಗೂ ಕೂಡ ಒಂದು ಬಿಳಿ ಕೂದಲು ಇಲ್ಲ ಸ್ನೇಹಿತರೆ. ಅವರು ಕೂಡ ಇದೇ ರೀತಿ ನಾನು ಎಣ್ಣೆಯನ್ನು ಬಳಸೋದು. ಮನೆ ಹತ್ರ ಇರೋರೆಲ್ಲ ನಾನು ಎಣ್ಣೆ ಹಾಕ್ತೆ ಅಂದ್ರೆ ನನ್ನ ಮಕ್ಕಳಿಗೆ ಹೆದರು ಬಿಡೋರು, ನೋಡವ್ವ ಗಾಯತ್ರಿ ಯಾವ ರೀತಿ ಎಣ್ಣೆ ಹಾಕಿದಾಳೆ ಮಕ್ಕಳಿಗೆ ಅಂತ ಹೇಳಿ. ಅಂದ್ರೆ ಎಣ್ಣೆ ಇಳಿಯೋ ತರ ಭಾನುವಾರ ಬೆಳಗ್ಗೆನೆ ಎಣ್ಣೆ ಹಾಕ್ಬಿಡ್ತಿದ್ದೆ. ಸೋಮವಾರ ಬೆಳಗ್ಗೆ ತಲೆ ಸ್ನಾನ ಮಾಡಿ ಅವರನ್ನ ಸ್ಕೂಲಿಗೆ ಕಳಿಸ್ತಿದ್ದೆ. ಹಾಗಾಗಿ ಅವರು ಕೂಡ ಕೆಲವೊಂದು ಮಾಹಿತಿನ ನನ್ನ ಹತ್ರ ಕೇಳ್ತಿದ್ರು ಸ್ನೇಹಿತರೆ ಆವಾಗಲೇ, ಹೇಗೆ ಎಣ್ಣೆ ಮಾಡ್ತೀಯಾ ಹೇಳು, ನಿಮ್ ಕೂದಲೆಲ್ಲ ತುಂಬಾ ಚೆನ್ನಾಗಿದೆ, ಉದ್ದ ಇದೆ, ನಿನ್ ಕೂದಲು ಚೆನ್ನಾಗಿದೆ, ನಿನ್ ಮಕ್ಳು ಕೂದಲು ಚೆನ್ನಾಗಿದೆ ಅಂತ ಹೇಳಿ ಅವರಿಗೂ ಕೂಡ ತುಂಬಾ ಟಿಪ್ಸ್ ಅನ್ನ ಕೊಡ್ತಿದ್ದೆ ಸ್ನೇಹಿತರೆ ನಾನು. ಹಾಗೆ ನನ್ನ ಮಗನಿಗೂ ಕೂಡ ಮತ್ತೆ ಅವನಿಗೆ ಸಪ್ರೇಟ್ ಬೇರೆ ಕೊಬ್ಬರಿ ಎಣ್ಣೆ ಹಚ್ಚೋದು, ಹೇಗಿದ್ರು ತಿಂಗಳಿಗೊಂದ್ಸರಿ ಈ ಎಣ್ಣೆನ ಮಾಡಿಟ್ಬಿಟ್ಟಿರ್ತೀನ, ಅಡಿಗೆಗೆ ಬಳಸೋ ಎಣ್ಣೆ ಇರುತ್ತೆ, ಮತ್ತೇನ್ ಬಿಡು ಅವನಿಗೂ ಮಗ ಅಲ್ಲ ಅಂತೇಳಿ ಅವನಿಗೂ ಕೂಡ ಇದೇ ಎಣ್ಣೆನ ಹಚ್ತೀನಿ. ಅವನಿಗೆ ತಿರುಪತಿಗೆ ಹೋಗಬೇಕು ಜನವರಿ ತಿಂಗಳು, ಅಲ್ಲಿವರೆಗೂ ಈ ಎಣ್ಣೆನ ಹಚ್ಚಿ ಕೂದಲನ್ನ ಸೊಂಪಾಗಿ ಬೆಳೆಸಿದ್ದೀನಿ. ಯಾಕಂದ್ರೆ ತಿರುಪತಿ ವೆಂಕಟೇಶ್ವರನಿಗೆ ಕೂದಲಂದ್ರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಅವನಿಗೂ ಸಹ ಮುಡಿ ಕೊಟ್ಬಿಡೋಣ ಅಂತ ಹೇಳಿ ಬೆಳೆಸ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ನಾವು ಇದೇ ರೀತಿ ಎಣ್ಣೆಗಳನ್ನ ಬಳಸೋದು. ನೀವು ಕೂಡ ಆದಷ್ಟು ಈ ರೀತಿ ಎಣ್ಣೆಗಳನ್ನ ಬಳಸ್ರಿ. ಈಗೊಂದು ನಾವು ಹೇರ್ ಡೈಗಳ ಮೂಲಕ, ಕೆಲವು ಹಾನಿಕಾರಕ ಶಾಂಪುಗಳ ಮೂಲಕ ಕೂದಲನ್ನ ಹಾಳು ಮಾಡ್ಕೊಂಡ್ಬಿಟ್ಟಿದೀವಿ, ನತ್ತಿಯನ್ನ ಹಾಳು ಮಾಡ್ಕೊಂಡ್ಬಿಟ್ಟಿದೀವಿ. ಈ ರೀತಿ ಎಣ್ಣೆ ಬಳಸೋದ್ರಿಂದ ಆ ರೀತಿ ಹಾನಿಯಾದಂಥ ಜೀವಕೋಶಗಳಿಗೆ ಸ್ವಲ್ಪ ಮಟ್ಟಿಗಾದರೂ ಚೇತರಿಸಿಕೊಳ್ಳುವ ಶಕ್ತಿಯನ್ನ ಈ ವಸ್ತುಗಳು ಕೊಡ್ತವೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಎಣ್ಣೆಯನ್ನ ಮನೆಯಲ್ಲೇ ಮಾಡ್ಕೊಳ್ಳೋ ಅಭ್ಯಾಸವನ್ನ ಮಾಡ್ಕೊಳ್ರಿ. ಎಲ್ಲಿಗಾದ್ರೂ ಹೋದಾಗ ನಮಗದು ನೆನಪಿರ್ಬೇಕು. ನಮಗೆ ಈ ರೀತಿ ಗಮನಗಳು ಇದ್ದಾಗ ಏನಾಗುತ್ತೆ ಅಂದ್ರೆ, ನಾವು ಆ ವಸ್ತುಗಳನ್ನ ನೋಡಿದ ತಕ್ಷಣ ನಮ್ಗೆ ತಕ್ಷಣ ನೆನಪಾಗುತ್ತೆ, ಓ ಇದು ಕೊಬ್ಬರಿ ಎಣ್ಣೆಗೆ ಉಪಯೋಗಿಸಿದ್ರೆ ಒಳ್ಳೇದಲ್ಲ ಅಂತೇಳಿ. ಅವಾಗ ಏನ್ ಮಾಡ್ತೀವಿ, ಸ್ವಲ್ಪ ಕಿತ್ತು ಇಟ್ಕೊಳ್ತೀವಲ್ವಾ. ಹಾಗೆ ಈ ರೀತಿ ಅಭ್ಯಾಸವನ್ನ ಇಟ್ಕೊಳ್ರಿ. ಎಲ್ಲಾದ್ರೂ ಹಳ್ಳಿಗೆ ಹೋದಾಗ, ಯಾರ್ದಾದ್ರು ಮನೆಗೆ ಹೋದಾಗ, ಅಲ್ಲೇನಾದ್ರೂ ಕಾಣಿಸಿದಾಗ ಸ್ವಲ್ಪ ಕೇಳಿ ಇಸ್ಕೊಳ್ ಬರೋ ಅಭ್ಯಾಸವನ್ನ ಇಟ್ಕೊಂಡಾಗ, ಫ್ರಿಡ್ಜ್ ಇದ್ರೆ ಅಲ್ಲಿ ಇಟ್ಕೊಳ್ಬೋದು. ಇಲ್ಲ ಅಂದ್ರೆ ಅದನ್ನ ನೆರಳಲ್ಲಿ ಒಣಗಿಸಿ ಡ್ರೈ ಮಾಡಿ ಪೌಡ್ರನ್ನಾದ್ರೂ ಮಾಡಿ ಇಟ್ಕೊಂಡ್ರೆ ಎರಡೂ ಕೂಡ ಅದೇ ರೀತಿಯ ಗುಣಗಳನ್ನು ಹೊಂದಿರ್ತವೆ, ಎರಡೂ ಕೂಡ ಅದೇ ರೀತಿ ಬೆನಿಫಿಟ್ಗಳನ್ನು ಕೊಡ್ತವೆ ಸ್ನೇಹಿತರೆ. ಈ ರೀತಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡಾಗ ನಾವು ಆರಾಮಾಗಿ ಈ ಎಣ್ಣೆನ ಮನೆಯಲ್ಲೇ ಮಾಡ್ಕೊಳ್ಬೋದು. ಇದೇ ಎಣ್ಣೆನ ನಾವು ಹೊರಗಡೆ ತರಕ್ ಹೋದ್ರೆ ಎಷ್ಟೊಂದು ದುಡ್ಡು ಕೊಡಬೇಕು. ಮತ್ತೆ ಏನಪ್ಪಾ ಅಂದ್ರೆ ಅವರು ಇದೇ ರೀತಿ ವಸ್ತುಗಳನ್ನ ಹಾಕಿ ಅಷ್ಟು ಕಾಳಜಿಯಿಂದ ಮಾಡ್ತಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಇರುತ್ತೆ ಅಲ್ವಾ? ಹಾಗಾಗಿ ನಾವೇ ಮಾಡ್ಕೊಂಡ್ರೆ ಅದೇನೋ ಒಂಥರ ಸಂತೋಷ ಸಿಗತ್ತೆ, ಅದ್ರ ಜೊತೆಗೆ ನಮಗೂ ಕೂಡ ಖುಷಿ ಆಗತ್ತೆ. ಹಾಗೂ ಸಹ ಎಣ್ಣೆ ಹಚ್ತಾ ಇದ್ದೀನಿ, ಅವಳಿಗೂ ಸಹ ವಾರಕ್ಕೆ 2 ಸರಿ ಹಚ್ಚಿ ಮಸಾಜ್ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ಹಚ್ಚಿದ ತಕ್ಷಣ ಹಗೂರವಾಗಿ ಕೂದಲಿನ ಬುಡಕ್ಕೆ ಮಸಾಜನ್ನು ಕೊಡಬೇಕು, ನಮ್ಮ ಬೆರಳುಗಳ ಮೂಲಕನೇ ಕೊಡಬೇಕು. ಈಗ ಮಸಾಜ್ ಮಾಡಲಿಕ್ಕೆ ಅವು ಇವು ಅಂತೇಳಿ ವಸ್ತುಗಳು ಬಂದಿದ್ದಾವೆ. ಆ ವಸ್ತುಗಳಿಗಿಂತ ನಾವು ನಮ್ಮ ಕೈಯನ್ನು ಸ್ಪರ್ಶ ಮಾಡಿ ಮಸಾಜ್ ಮಾಡ್ಕೊಳ್ತೀವಲ್ವಾ, ಅದು ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ನಮ್ಮ ಕೈಗೆ ಹದ ಗೊತ್ತಿರುತ್ತೆ, ತಲೆಗೆ ಯಾವ ರೀತಿ ನೋವು ಮಾಡಬಾರ್ದು ಏನು ಎತ್ತ ಅಂತೇಳಿ. ಪ್ಲಾಸ್ಟಿಕ್ ವಸ್ತುಗಳನ್ನು ತಲೆಗೆ ಒಂದು ಮಸಾಜ್ ಮಾಡಲಿಕ್ಕೆ ಬಳಸ್ಕೊಳ್ಳೋದಕ್ಕಿಂತ ನಮ್ಮ ನೆತ್ತಿಯನ್ನು ಕೈಗಳ ಮೂಲಕ, ಬೆರಳುಗಳ ಮೂಲಕ ಮಸಾಜ್ ಮಾಡೋದ್ರಿಂದ ಆ ಬೆರಳು ಕರೆಕ್ಟಾಗಿ ಎಷ್ಟು ಹದ ಬೇಕೋ ಅಷ್ಟು ಹದದಲ್ಲಿ ಮಸಾಜ್ ಮಾಡ್ಕೊಳ್ಳುತ್ತೆ. ಈ ರೀತಿ ನಾನು ಎಣ್ಣೆಯನ್ನು ತಯಾರಿ ಮಾಡಿಕೊಂಡು ಈ ಎಣ್ಣೆಯನ್ನು ಈ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನೀವು ಬೇಕಾದರೆ ಹರಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆಯನ್ನು ಶಾಸ್ತ್ರಿ ಅಂಗಡಿಯಲ್ಲಿ, ಹಳೆ ಶಾಸ್ತ್ರಿ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ತಂದು ನೀವು ಕಾಯಿಸಿ ಇಟ್ಟಿರುವ ಕೊಬ್ಬರಿ ಎಣ್ಣೆಗೆ ಡೈರೆಕ್ಟಾಗಿ ಬೆರೆಸ್ಕೊಳ್ಬೋದು. ಆ ಎಣ್ಣೆಯನ್ನು ಕಾಯಿಸೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಎಣ್ಣೆಯನ್ನು ಮಾಡಿಟ್ಕೊಂಡ್ರೆ ನೀವು ವಾರಕ್ಕೆ 2 ಸಾರಿ ಈ ಎಣ್ಣೆಯನ್ನು ಬಳಸ್ಬೋದು. ಹಾಗೆ ನಾನು ಮತ್ತೆ ನ್ಯಾಚುರಲ್ ಆಗಿ ಹರ್ಬಲ್ ಶ್ಯಾಂಪೂನ ಹೇಗೆ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ಹೇಳಿ ವಿಡಿಯೋನ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ಹೊರಗಡೆಯಿಂದ ಅಷ್ಟೇ ಅಲ್ಲ ಕೂದಲಿನ ಪೋಷಣೆ ಮಾಡ್ಕೊಳ್ಬೇಕಾಗಿರೋದು. ಹಾಗೆ ನೀವು ಮೊಳಕೆ ಕಟ್ಟಿದ ಕಾಳನ್ನು, ಹಸಿ ಸೊಪ್ಪನ್ನು, ತರಕಾರಿಯನ್ನು, ಒಳ್ಳೊಳ್ಳೆಯ ಆಹಾರಗಳನ್ನು ಕೂಡ ಸೇವಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ತುಂಬ ಜನಕ್ಕೆ ಉಪಕಾರ ಆಗುತ್ತೆ, ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೇಳಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ವಸ್ತುಗಳ ಹೆಸರನ್ನು ನೋಡ್ಕೊಳ್ಳಿ.